ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 4-3-2025 ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಯಾರು ಆರಂಭದಿಂದ ಭಕ್ತಿ ಮಾಡಿದ್ದಾರೆ, 84 ಜನ್ಮಗಳನ್ನು ತೆಗೆದುಕೊಂಡಿದ್ದಾರೆಯೋ ಅವರು ಈ ಜ್ಞಾನವನ್ನು ಬಹಳ ರುಚಿಯಿಂದ ಕೇಳ್ತಾರೆ, ಸನ್ನೆಯಿಂದಲೇ ತಿಳಿದುಕೊಳ್ತಾರೆ. ಶಿವ ಭಗವಾನುವಾಚ. ಆತ್ಮೀಯ ತಂದೆ ಕುಳಿತು ಆತ್ಮೀಯ ಮಕ್ಕಳಿಗೆ ತಿಳಿಸ್ತಾರೆ. ಇದನ್ನು ಮಕ್ಕಳು ತಿಳಿದುಕೊಂಡಿದ್ದೀರಿ. ತಂದೆ ನಿರಾಕಾರನಾಗಿದ್ದಾರೆ, ಈ ಶರೀರದ ಮೂಲಕ ಕುಳಿತು ತಿಳಿಸ್ತಾರೆ. ನಾವು ಆತ್ಮಗಳೂ ಸಹ ನಿರಾಕಾರಿಯಾಗಿದ್ದೇವೆ, ಈ ಶರೀರದಿಂದ ಕೇಳ್ತೇವೆ ಅಂದಾಗ ಈಗ ಇಬ್ಬರೂ ತಂದೆಯರು ಒಟ್ಟಿಗೆ ಇದ್ದಾರಲ್ಲವೇ? ಇಬ್ಬರೂ ತಂದೆಯರು ಇದ್ದಾರೆಂಬುದು ಮಕ್ಕಳಿಗೆ ತಿಳಿದಿದೆ. ಮೂರನೇ ತಂದೆಯನ್ನಂತೂ ಅರಿತುಕೊಂಡಿದ್ದೀರಿ, ಆದರೆ ಅವರಿಗಿಂತಲೂ ಇವರೇ ಒಳ್ಳೆಯವರಾಗಿದ್ದಾರೆ. ಇವರಿಗಿಂತಲೂ ಶಿವತಂದೆ ಇನ್ನೂ ಒಳ್ಳೆಯವರಾಗಿದ್ದಾರೆ. ನಂಬರ್ ವಾರ್ ಇದ್ದಾರಲ್ಲವೇ? ಆದ್ದರಿಂದ ಆ ಲೌಕಿಕದಿಂದ ಸಂಬಂಧ ತುಂಡಾಗಿ ಇವರಿಬ್ಬರೊಂದಿಗೆ ಸಂಬಂಧ ಸೇರ್ಪಡುತ್ತದೆ. ಮನುಷ್ಯರಿಗೆ ಹೇಗೆ ತಿಳಿಸಿಕೊಡಬೇಕು ಎಂಬುದು ತಂದೆ ತಿಳಿಸ್ತಾರೆ. ನಿಮ್ಮ ಬಳಿ ಮೇಳ ಪ್ರದರ್ಶನಿಯಲ್ಲಿ ಅನೇಕರು ಬರ್ತಾರೆ. ಇದು ಸಹ ನಿಮಗೆ ಅರ್ಥವಾಗಿದೆ. ಎಲ್ಲರೂ 84 ಜನ್ಮಗಳನ್ನು ತೆಗೆದುಕೊಳ್ಳೋದಿಲ್ಲ. ಅಂದಾಗ ಇವರು 84 ಜನ್ಮಗಳನ್ನು ತೆಗೆದುಕೊಳ್ಳುವವರೇ ಅಥವಾ 10 ಜನ್ಮಗಳನ್ನು ತೆಗೆದುಕೊಳ್ಳುವವರೇ ಅಥವಾ 20 ಜನ್ಮಗಳನ್ನು ತೆಗೆದುಕೊಳ್ಳುವವರೇ ಎಂದು ಹೇಗೆ ತಿಳಿಯುತ್ತದೆ? ಈಗ ನೀವು ಮಕ್ಕಳಂತೂ ತಿಳಿದುಕೊಂಡಿರುವಿರಿ, ಯಾರು ಆರಂಭದಿಂದ ಹೆಚ್ಚಿನ ಭಕ್ತಿ ಮಾಡಿರುವರೋ ಅವರಿಗೆ ಫಲವೂ ಸಹ ಅಷ್ಟೇ ಬೇಗನೆ ಮತ್ತು ಒಳ್ಳೆಯ ಫಲ ಸಿಗುವುದು. ಭಕ್ತಿಯನ್ನು ಸ್ವಲ್ಪ ಮಾಡಿದರೆ ಮತ್ತೆ ತಡವಾಗಿ ಮಾಡಿದರೆ ಫಲವೂ ಸಹ ಅಷ್ಟೇ ಕಡಿಮೆ ಮತ್ತು ತಡವಾಗಿ ಸಿಗುವುದು.
ಇದನ್ನು ತಂದೆ ಸೇವೆ ಮಾಡುವ ಮಕ್ಕಳಿಗಾಗಿ ತಿಳಿಸ್ತಾರೆ. ತಿಳಿಸಿ, ನೀವು ಭಾರತವಾಸಿಯಾಗಿದ್ದೀರಿ ಅಂದ ಮೇಲೆ ನೀವು ದೇವಿ ದೇವತೆಗಳನ್ನು ಒಪ್ಪುತ್ತೀರಾ? ಭಾರತದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತಲ್ಲವೇ? ಯಾರು 84 ಜನ್ಮಗಳನ್ನು ತೆಗೆದುಕೊಳ್ಳುವವರೋ, ಆರಂಭದಿಂದ ಭಕ್ತಿ ಮಾಡುವರೋ ಅವರು ಅವಶ್ಯವಾಗಿ ಆದಿಸನಾತನ ದೇವಿ ದೇವತಾ ಧರ್ಮವಿತ್ತು ಎಂಬುದು ಬಹಳ ಬೇಗನೆ ಅರ್ಥ ಮಾಡಿಕೊಳ್ತಾರೆ. ಬಹಳ ರುಚಿಯಿಂದ ಕೇಳತೊಡಗ್ತಾರೆ. ಕೆಲವರಂತೂ ಹಾಗೆಯೇ ನೋಡಿಕೊಂಡು ಹೊರಟು ಹೋಗ್ತಾರೆ. ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲವೇನೋ ಎನ್ನುವಂತೆ ಏನನ್ನೂ ಕೇಳದೆಯೇ ಹೊರಟು ಹೋಗ್ತಾರೆ. ಅಂಥವರು ಇಲ್ಲಿಯವರಲ್ಲವೆಂದು ಅರ್ಥ ಮಾಡಿಕೊಳ್ಳಬೇಕು. ಮುಂದೆ ಹೋದಂತೆ ಅವರು ತಿಳಿದುಕೊಳ್ಳಲೂಬಹುದು. ಕೆಲವರಿಗೆ ತಿಳಿಸಿದ ತಕ್ಷಣ ತಲೆಯನ್ನು ಅಲುಗಾಡಿಸುತ್ತಿರುತ್ತಾರೆ. ಅವಶ್ಯವಾಗಿ ಈ ಲೆಕ್ಕದಿಂದ ಅವರದ್ದು 84 ಜನ್ಮಗಳು ಸರಿಯಾಗಿದೆ ಎಂದು ತಿಳಿಯುತ್ತದೆ. ಒಂದು ವೇಳೆ ಪೂರ್ಣ 84 ಜನ್ಮಗಳನ್ನು ತೆಗೆದುಕೊಂಡಿದ್ದೇವೆ ಎಂಬುದನ್ನು ನಾವು ಹೇಗೆ ನಂಬುವುದು ಎಂದು ಕೇಳುತ್ತಾರೆಂದರೆ, ಆಗ ತಿಳಿಸಿ 84 ಜನ್ಮಗಳನ್ನು ತೆಗೆದುಕೊಂಡಿಲ್ಲವೆಂದರೆ 82 ಇರಲಿ. ದೇವತಾ ಧರ್ಮದಲ್ಲಂತೂ ಬಂದಿರುತ್ತೀರಿ ನೋಡಿ. ಬುದ್ಧಿಯಲ್ಲಿ ಅವರಿಗೆ ಇದು ಸರಿ ಅನಿಸಲಿಲ್ಲವೆಂದರೆ ಇವರು 84 ಜನ್ಮಗಳನ್ನು ತೆಗೆದುಕೊಳ್ಳುವವರಲ್ಲ ಎಂದು ತಿಳಿಯಿರಿ. ದೂರದವರು ಕಡಿಮೆ ಕೇಳ್ತಾರೆ. ಯಾರು ಬಹಳ ಭಕ್ತಿ ಮಾಡಿರುವರೋ ಅವರು ಹೆಚ್ಚಿನದಾಗಿ ಕೇಳುವ ಪ್ರಯತ್ನ ಪಡ್ತಾರೆ. ಬಹಳ ಬೇಗನೆ ಅರ್ಥ ಮಾಡಿಕೊಳ್ತಾರೆ. ಕಡಿಮೆ ಅರ್ಥ ಮಾಡಿಕೊಳ್ಳುತ್ತಾರೆಂದರೆ ಇವರು ತಡವಾಗಿ ಬರುವವರೆಂದು ತಿಳಿಯಿರಿ. ಭಕ್ತಿಯನ್ನು ಸಹ ಅವರು ತಡವಾಗಿಯೇ ಮಾಡಿರುತ್ತಾರೆ. ಬಹಳ ಭಕ್ತಿ ಮಾಡುವವರು ಸನ್ನೆಯಿಂದಲೇ ತಿಳಿತಾರೆ. ನಾಟಕ ಪುನರಾವರ್ತನೆಯಾಗುತ್ತದೆಯಲ್ಲವೇ? ಎಲ್ಲವೂ ಭಕ್ತಿಯ ಮೇಲೆ ಆಧಾರಿತವಾಗಿದೆ. ಇವರು ಎಲ್ಲರಿಗಿಂತ ಭಕ್ತಿ ಮಾಡಿದ್ದಾರಲ್ಲವೇ? ಕಡಿಮೆ ಭಕ್ತಿ ಮಾಡಿದರೆ ಫಲ ಕಡಿಮೆ ಸಿಗುತ್ತದೆ. ಇವೆಲ್ಲವೂ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಮಂದಬುದ್ಧಿಯವರು ಧಾರಣೆ ಮಾಡಲು ಸಾಧ್ಯವಿಲ್ಲ. ಈ ಮೇಳ ಪ್ರದರ್ಶನಿಗಳು ಆಗುತ್ತಿರುತ್ತವೆ. ಎಲ್ಲ ಭಾಷೆಗಳಲ್ಲಿ ಹೊರಬರ್ತವೆ. ಇಡೀ ಪ್ರಪಂಚಕ್ಕೆ ತಿಳಿಸಬೇಕಾಗಿದೆಯಲ್ಲವೇ? ನೀವು ಸತ್ಯ ಸತ್ಯವಾದ ಪೈಗಂಬರರು ಮತ್ತು ಸಂದೇಶಪುತ್ರರಾಗಿದ್ದೀರಿ. ಆ ಧರ್ಮಸ್ಥಾಪಕರಂತೂ ಏನೂ ಮಾಡೋದಿಲ್ಲ. ಅವರು ಗುರುಗಳೂ ಅಲ್ಲ. ಗುರುವೆಂದು ಹೇಳ್ತಾರೆ, ಆದರೆ ಅವರೇನು ಸದ್ಗತಿದಾತನಾಗಿದ್ದಾರೆಯೇ? ಅವರು ಪಾತ್ರವನ್ನು ಅಭಿನಯಿಸಲು ಬಂದಾಗ ಅವರ ಸಂಸ್ಥೆಯೇ ಇರೋದಿಲ್ಲ. ಅಂದ ಮೇಲೆ ಯಾರ ಸದ್ಗತಿ ಮಾಡ್ತಾರೆ? ಯಾರು ಸದ್ಗತಿ ನೀಡುವರೋ, ದುಃಖಧಾಮದಿಂದ ಶಾಂತಿಯಲ್ಲಿ ಕರೆದುಕೊಂಡು ಹೋಗುವರೋ ಅವರೇ ಗುರುಗಳಾಗಿದ್ದಾರೆ.
ಕ್ರೈಸ್ತ ಮೊದಲಾದವರು ಗುರುಗಳಲ್ಲ, ಅವರು ಕೇವಲ ಧರ್ಮಸ್ಥಾಪಕರಾಗಿದ್ದಾರೆ. ಅನ್ಯ ಯಾವುದೇ ಸ್ಥಾನಮಾನವಿಲ್ಲ. ಯಾರು ಮೊಟ್ಟ ಮೊದಲು ಸತೋಪ್ರಧಾನತೆಯಲ್ಲಿದ್ದು ನಂತರ ಸತೋ ರಜೋ ತಮೋದಲ್ಲಿ ಬರುವರೋ ಅವರಿಗೆ ಸ್ಥಾನಮಾನವಿರ್ತದೆ. ಧರ್ಮಸ್ಥಾಪಕರಂತೂ ಧರ್ಮಸ್ಥಾಪನೆ ಮಾಡಿ ಪುನರ್ಜನ್ಮವನ್ನು ತೆಗೆದುಕೊಳ್ತಾ ಇರ್ತಾರೆ. ಮತ್ತೆ ಯಾವಾಗ ಎಲ್ಲರದ್ದು ತಮೋಪ್ರಧಾನ ಸ್ಥಿತಿಯಾಗುವುದೋ ಆಗ ತಂದೆ ಬಂದು ಎಲ್ಲರನ್ನೂ ಪವಿತ್ರರನ್ನಾಗಿ ಮಾಡಿ ಕರೆದುಕೊಂಡು ಹೋಗ್ತಾರೆ. ಪಾವನರಾದ ಮೇಲೆ ಮತ್ತೆ ಈ ಪತಿತ ಪ್ರಪಂಚದಲ್ಲಿರೋದಿಲ್ಲ. ಪವಿತ್ರ ಆತ್ಮಗಳು ಮುಕ್ತಿಯಲ್ಲಿ ಹೊರಟು ಹೋಗ್ತಾರೆ. ನಂತರ ಜೀವನ್ಮುಕ್ತಿಯಲ್ಲಿ ಬರ್ತಾರೆ. ಭಗವಂತ ಮುಕ್ತಿದಾತನಾಗಿದ್ದಾರೆ, ಮಾರ್ಗದರ್ಶಕನಾಗಿದ್ದಾರೆಂದು ಹೇಳ್ತಾರೆ. ಆದರೆ ಇದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಅರ್ಥವನ್ನು ತಿಳಿದುಕೊಂಡರೆ ಅವರನ್ನೂ ತಿಳಿದುಕೊಳ್ಳುವರು. ಸತ್ಯಯುಗದಲ್ಲಿ ಭಕ್ತಿ ಮಾರ್ಗದ ಶಬ್ದಗಳೇ ಇರೋದಿಲ್ಲ. ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸುವುದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಯಾರೊಬ್ಬರೂ ಸದ್ಗತಿಯನ್ನು ಹೊಂದಲು ಸಾಧ್ಯವಿಲ್ಲ. ಈಗ ನಿಮಗೆ ಈ ಜ್ಞಾನ ಸಿಗುತ್ತಿದೆ. ತಂದೆಯೂ ಸಹ ಹೇಳ್ತಾರೆ, ನಾನು ಕಲ್ಪಕಲ್ಪವೂ ಕಲ್ಪದ ಸಂಗಮ ಯುಗದಲ್ಲಿ ಬರ್ತೇನೆ. ಇದಕ್ಕೆ ಕಲ್ಯಾಣಕಾರಿ ಸಂಗಮ ಯುಗವೆಂದು ಕರೆಯಲಾಗ್ತದೆ. ಮತ್ಯಾವುದೇ ಯುಗ ಕಲ್ಯಾಣಕಾರಿಯಲ್ಲ. ಸತ್ಯಯುಗ ಮತ್ತು ತ್ರೇತಾಯುಗದ ಸಂಗಮಕ್ಕೆ ಯಾವುದೇ ಮಹತ್ವವಿಲ್ಲ. ಸೂರ್ಯವಂಶೀಯರು ಕಳೆದ ಮೇಲೆ ಚಂದ್ರವಂಶಿ ರಾಜ್ಯ ನಡೀತದೆ. ಮತ್ತೆ ಚಂದ್ರವಂಶೀಯರಿಂದ ವೈಶ್ಯವಂಶೀಯರಾದಾಗ ಚಂದ್ರವಂಶ ಕಳೆದು ಹೋಗ್ತದೆ. ಅದರ ನಂತರ ಏನಾದೆವು ಎಂಬುದೇ ತಿಳಿದಿರೋದಿಲ್ಲ. ಚಿತ್ರಗಳಿರುತ್ತವೆ. ಅದರಿಂದ ಈ ಸೂರ್ಯವಂಶೀಯರು ನಮ್ಮ ಹಿರಿಯರಾಗಿದ್ದರು, ಈ ಚಂದ್ರವಂಶೀಯರ ಇದ್ದರು ಎಂಬುದನ್ನು ತಿಳಿದುಕೊಳ್ತಾರೆ. ಇವರು ಮಹಾರಾಜ, ಇವರು ರಾಜ, ಹಿರಿಯ ಧನವಂತರಾಗಿದ್ದರು. ಆದರೂ ಸಹ ಅವರು ಅನುತ್ತೀರ್ಣರಾದರಲ್ಲವೇ? ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ. ಈ ಸಮಯದಲ್ಲಿ ತಂದೆ ತಿಳಿಸಿಕೊಡ್ತಾರೆ, ಹೇ ತಂದೆಯೇ, ನಮ್ಮನ್ನು ಮುಕ್ತಗೊಳಿಸಿ ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು ಎಲ್ಲರೂ ಕೇಳ್ತಾರೆ. ಸುಖವನ್ನು ಕೊಡಿ ಎಂದು ಹೇಳೋದಿಲ್ಲ. ಏಕೆಂದರೆ ಸುಖಕ್ಕಾಗಿ ಸುಖ ಕಾಗವಿಷ್ಟ ಸಮಾನ ಎಂದು ಸನ್ಯಾಸಿಗಳು ಶಾಸ್ತ್ರಗಳಲ್ಲಿ ನಿಂದನೆ ಮಾಡಿದ್ದಾರೆ. ಮನಃಶಾಂತಿ ಹೇಗೆ ಸಿಗುವುದೆಂದು ಎಲ್ಲರೂ ಕೇಳ್ತಾರೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಿಮಗೆ ಸುಖ ಶಾಂತಿ ಎರಡೂ ಸಿಗ್ತವೆ. ಎಲ್ಲಿ ಶಾಂತಿ ಇರುವುದು ಅಲ್ಲಿ ಸುಖವಿರುತ್ತದೆ, ಎಲ್ಲಿ ಅಶಾಂತಿ ಇರುವುದೋ ಅಲ್ಲಿ ದುಃಖವಿರ್ತದೆ. ಸತ್ಯಯುಗದಲ್ಲಿ ಸುಖ ಶಾಂತಿ ಇರ್ತದೆ, ಇಲ್ಲಿ ಅಶಾಂತಿ ಇದೆ. ಇದನ್ನು ತಂದೆಯೇ ತಿಳಿಸ್ತಾರೆ. ನಿಮ್ಮನ್ನು ಮಾಯಾ ರಾವಣ ಎಷ್ಟೊಂದು ತುಚ್ಛ ಬುದ್ಧಿಯವರನ್ನಾಗಿ ಮಾಡಿದ್ದಾನೆ. ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ.
ತಂದೆ ತಿಳಿಸ್ತಾರೆ, ನಾನೂ ಸಹ ನಾಟಕದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ನನ್ನ ಪಾತ್ರವೇ ಈ ಸಮಯದಲ್ಲಿದೆ, ಅದನ್ನು ನಾನು ಅಭಿನಯಿಸುತ್ತಿದ್ದೇನೆ. ಬಾಬಾ ಕಲ್ಪಕಲ್ಪವೂ ತಾವೇ ಬಂದು ಭ್ರಷ್ಟಾಚಾರಿ ಪತಿತರಿಂದ ಶ್ರೇಷ್ಠಾಚಾರಿ ಪಾವನರನ್ನಾಗಿ ಮಾಡುತ್ತೀರೆಂದು ಹೇಳ್ತೀರಿ. ನೀವು ರಾವಣನ ಮೂಲಕವೇ ಭ್ರಷ್ಟಾಚಾರಿಗಳಾಗಿದ್ದೀರಿ. ಈಗ ತಂದೆ ಬಂದು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡ್ತಾರೆ. ಇದರ ಯಾವ ಗಾಯನವಿದೆಯೋ ಅದರ ಅರ್ಥವನ್ನು ತಂದೆಯೇ ಬಂದು ತಿಳಿಸ್ತಾರೆ. ಆ ಸಿಕ್ಕರೂ ಸಹ ತಿಳಿದುಕೊಂಡಿಲ್ಲ. ಅಕಾಲ ಸಿಂಹಾಸನದ ಮೇಲೆ ಕುಳಿತುಕೊಳ್ತಾರೆ, ಆದರೆ ಅರ್ಥವೇನನ್ನೂ ತಿಳಿದುಕೊಂಡಿಲ್ಲ. ತಂದೆ ನಿಮಗೆ ಇದರ ಅರ್ಥ ತಿಳಿಸಿದ್ದಾರೆ. ಆತ್ಮಗಳು ಅಕಾಲ ಮೂರ್ತರಾಗಿದ್ದೀರಿ. ಆತ್ಮಕ್ಕೆ ಈ ಶರೀರ ರಥವಾಗಿದೆ. ಇದರ ಮೇಲೆ ಅಕಾಲ ಅರ್ಥಾತ್ ಯಾವುದನ್ನು ಕಾಲ ಕಬಳಿಸುವುದಿಲ್ಲವೋ ಅಂತಹ ಆತ್ಮ ವಿರಾಜಮಾನವಾಗಿದೆ. ಸತ್ಯಯುಗದಲ್ಲಿ ನಿಮ್ಮನ್ನು ಕಾಲ ಕಬಳಿಸುವುದಿಲ್ಲ, ಎಂದಿಗೂ ಅಕಾಲ ಮೃತ್ಯುವಾಗೋದಿಲ್ಲ. ಅದು ಅಮರಲೋಕವಾಗಿದೆ, ಇದು ಮೃತ್ಯುಲೋಕವಾಗಿದೆ. ಅಮರಲೋಕ ಮೃತ್ಯುಲೋಕದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆ ತಿಳಿಸ್ತಾರೆ, ನಾನು ನಿಮಗೆ ಬಹಳ ಸಹಜ ಮಾತನ್ನು ತಿಳಿಸ್ತೇನೆ. ಕೇವಲ ನನ್ನೊಬ್ಬನನ್ನೇ ನೆನಪು ಮಾಡಿ, ಅದರಿಂದ ನೀವು ಪಾವನರಾಗ್ತೀರಿ. ಪತಿತ ಪಾವನ ಎಂದು ಸಾಧು ಸಂತರೂ ಸಹ ಹಾಡ್ತಾರೆ. ಪತಿತ ಪಾವನ ತಂದೆಯನ್ನು ಕರೀತಾರೆ. ನೀವು ಎಲ್ಲಿಯಾದರೂ ಹೋಗಿ ಅಲ್ಲಿ ಪತಿತ ಪಾವನ ಎಂದು ಅವಶ್ಯವಾಗಿ ಹೇಳ್ತಾರೆ. ಸತ್ಯವನ್ನೆಂದೂ ಮುಚ್ಚಿಡಲು ಸಾಧ್ಯವಿಲ್ಲ. ನೀವು ಈಗ ತಿಳಿದುಕೊಂಡಿದ್ದೀರಿ, ಈಗ ಪತಿತ ಪಾವನ ತಂದೆ ಬಂದಿದ್ದಾರೆ, ನಮಗೆ ಮಾರ್ಗವನ್ನು ತಿಳಿಸುತ್ತಿದ್ದಾರೆ. ಕಲ್ಪದ ಹಿಂದೆಯೂ ಸಹ ತಿಳಿಸಿದ್ದರು. ತಮ್ಮನ್ನು ಆತ್ಮವೆಂದು ತಿಳಿದು ನನ್ನೊಬ್ಬನನ್ನೇ ನೆನಪು ಮಾಡಿದರೆ ನೀವು ಸತೋಪ್ರಧಾನರಾಗ್ತೀರಿ. ನೀವೆಲ್ಲರೂ ನಾನು ಪ್ರಿಯತಮನ ಪ್ರಿಯತಮೆಯರಾಗಿದ್ದೀರಿ. ಆ ಲೌಕಿಕ ಪ್ರಿಯತಮ ಪ್ರಿಯತಮೆಯರು ಕೇವಲ ಒಂದು ಜನ್ಮಕ್ಕಾಗಿಯೇ ಇರ್ತಾರೆ. ಆದರೆ ನೀವು ಜನ್ಮ ಜನ್ಮಾಂತರದ ಪ್ರಿಯತಮೆಯರಾಗಿದ್ದೀರಿ. ಹೇ ಪ್ರಭು ಎಂದು ನೆನಪು ಮಾಡ್ತಾ ಬಂದಿದ್ದೀರಿ. ನೀಡುವವರು ಒಬ್ಬರೇ ತಂದೆಯಲ್ಲವೇ? ಮಕ್ಕಳು ಎಲ್ಲವನ್ನೂ ತಂದೆಯಿಂದಲೇ ಕೇಳ್ತಾರೆ. ಆತ್ಮ ದುಃಖಿಯಾದಾಗಲೂ ತಂದೆಯನ್ನೇ ನೆನಪು ಮಾಡ್ತದೆ. ಸುಖದಲ್ಲಿ ಯಾರೂ ನೆನಪು ಮಾಡೋದಿಲ್ಲ. ಬಾಬಾ ಬಂದು ಸದ್ಗತಿ ಕೊಡಿ ಎಂದು ದುಃಖದಲ್ಲಿಯೇ ನೆನಪು ಮಾಡ್ತಾರೆ. ಹೇಗೆ ಗುರುಗಳ ಬಳಿ ನಮಗೆ ಮಕ್ಕಳನ್ನು ದಯಪಾಲಿಸಿ ಎಂದು ಹೇಳ್ತಾರೆ. ಒಳ್ಳೆಯದು, ಮಗುವಾಯಿತೆಂದರೆ ಬಹಳ ಖುಷಿಯಾಗುವರು. ಮಕ್ಕಳಾಗಲಿಲ್ಲವೆಂದರೆ ಇದು ಈಶ್ವರನ ಇಚ್ಛೆ ಎಂದು ಹೇಳ್ತಾರೆ. ಡ್ರಾಮಾವನ್ನು ಅವರು ಅರಿತುಕೊಂಡೇ ಇಲ್ಲ. ಒಂದು ವೇಳೆ ಅವರು ಡ್ರಾಮಾ ಎಂದು ಹೇಳಿದ್ದೇ ಆದರೆ ಮತ್ತೆಲ್ಲವೂ ಅರ್ಥವಾಗಬೇಕು. ನೀವು ಡ್ರಾಮಾವನ್ನು ಚೆನ್ನಾಗಿ ಅರಿತುಕೊಂಡಿದ್ದೀರಿ, ಮತ್ಯಾರೂ ಅರಿತುಕೊಂಡಿಲ್ಲ.
ಇದು ಯಾವುದೇ ಶಾಸ್ತ್ರಗಳಲ್ಲಿಯೂ ಇಲ್ಲ. ಡ್ರಾಮಾ ಎಂದರೆ ಡ್ರಾಮಾ, ಅದರ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿದಿರಬೇಕು. ತಂದೆ ತಿಳಿಸ್ತಾರೆ, ನಾನು ಪ್ರತಿ 5000 ವರ್ಷಗಳ ನಂತರ ಬರ್ತೇನೆ. ಈ 4 ಯುಗಗಳು ಸರಿ ಸಮಾನವಾಗಿದೆ. ಸ್ವಸ್ತಿಕ್ ಚಿತ್ರಕ್ಕೆ ಬಹಳ ಮಹತ್ವಿಕೆ ಇದೆಯಲ್ಲವೇ? ಖಾತೆಯಲ್ಲಿಯೂ ಸಹ ಈ ಸ್ವಸ್ತಿಕ್ ಚಿತ್ರವನ್ನು ಬಿಡಿಸ್ತಾರೆ. ಇದು ಸಹ ಖಾತೆಯಾಗಿದೆಯಲ್ಲವೇ? ನಮ್ಮದು ಲಾಭ ಹೇಗಾಗ್ತದೆ ಮತ್ತು ನಷ್ಟ ಹೇಗಾಗ್ತದೆ? ನಷ್ಟವಾಗ್ತಾ ಆಗ್ತಾ ಈಗ ಸಂಪೂರ್ಣ ನಷ್ಟವಾಗಿದೆ. ಇದು ಸೋಲು ಗೆಲುವಿನ ಆಟವಾಗಿದೆ. ಹಣ ಮತ್ತು ಆರೋಗ್ಯವಿದ್ದಾಗ ಸುಖವಿರ್ತದೆ. ಹಣ ಆರೋಗ್ಯವಿಲ್ಲವೆಂದರೆ ಸುಖವೂ ಇಲ್ಲ. ನಿಮಗೆ ಆರೋಗ್ಯ ಐಶ್ವರ್ಯ ಎರಡನ್ನೂ ಕೊಡ್ತೇನೆ, ಆಗ ಸಂತೋಷ ಇದ್ದೇ ಇರ್ತದೆ. ಯಾರಾದರೂ ಶರೀರ ಬಿಟ್ಟರೆ ಇಂಥವರು ಸ್ವರ್ಗಸ್ಥರಾದರೆಂದು ಹೇಳ್ತಾರೆ, ಆದರೆ ಒಳಗೆ ದುಃಖಿಯಾಗುತ್ತಿರುತ್ತಾರೆ. ಅರೆ, ಇದರಲ್ಲಿ ಇನ್ನೂ ಹೆಚ್ಚು ಖುಷಿಯಾಗಬೇಕಲ್ಲವೇ? ಅವರ ಆತ್ಮವನ್ನು ಮತ್ತೆ ನರಕದಲ್ಲಿ ಏಕೆ ಕರೆಯುತ್ತೀರಿ? ಏನೂ ತಿಳುವಳಿಕೆ ಇಲ್ಲ. ಈಗ ತಂದೆ ಬಂದು ಇವೆಲ್ಲ ಮಾತುಗಳನ್ನು ತಿಳಿಸ್ತಾರೆ. ಬೀಜ ಮತ್ತು ವೃಕ್ಷದ ರಹಸ್ಯವನ್ನು ತಿಳಿಸಿಕೊಡ್ತಾರೆ. ಈ ರೀತಿ ವೃಕ್ಷವನ್ನು ಮತ್ಯಾರೂ ಮಾಡಲು ಸಾಧ್ಯವಿಲ್ಲ. ಈ ಚಿತ್ರವನ್ನು ಈ ಬ್ರಹ್ಮಾರವರು ಮಾಡಲಿಲ್ಲ. ಇವರಿಗೆ ಯಾರೂ ಗುರುವಿರಲಿಲ್ಲ. ಒಂದು ವೇಳೆ ಇವರಿಗೆ ಗುರುವಿದ್ದರೆ ಅನ್ಯ ಶಿಷ್ಯರು ಇರುತ್ತಿದ್ದರಲ್ಲವೇ? ಇವರಿಗೆ ಯಾವುದೇ ಗುರು ಕಲಿಸಿದ್ದಾರೆ ಅಥವಾ ಪರಮಾತ್ಮನ ಶಕ್ತಿ ಪ್ರವೇಶ ಮಾಡ್ತದೆ ಎಂದು ಮನುಷ್ಯರು ತಿಳಿತಾರೆ. ಅರೆ, ಪರಮಾತ್ಮ ಪ್ರವೇಶಿಸುತ್ತಾರೆಯೇ ಹೊರತು ಪರಮಾತ್ಮನ ಶಕ್ತಿ ಹೇಗೆ ಪ್ರವೇಶ ಮಾಡ್ತದೆ? ಪಾಪ ಏನನ್ನೂ ತಿಳಿದುಕೊಂಡಿಲ್ಲ. ಸ್ವಯಂ ತಂದೆಯೇ ತಿಳಿಸ್ತಾರೆ, ನಾನು ಸಾಧಾರಣ ವೃದ್ಧನ ತನುವಿನಲ್ಲಿ ಬರ್ತೇನೆ, ಬಂದು ನಿಮಗೆ ಓದಿಸ್ತೇನೆ ಎಂದು ಹಿಂದೆಯೂ ನಿಮಗೆ ತಿಳಿಸಿದ್ದೆನು. ಇದನ್ನು ಇವರೂ ಸಹ ಕೇಳ್ತಾರೆ. ಗಮನವೆಲ್ಲವೂ ನನ್ನ ಮೇಲಿದೆ. ಇವರೂ ಸಹ ವಿದ್ಯಾರ್ಥಿಯಾಗಿದ್ದಾರೆ. ಇವರು ತಮಗೆ ಮತ್ತೇನೂ ಹೇಳಿಕೊಳ್ಳೋದಿಲ್ಲ. ಪ್ರಜಾಪಿತನಾದರೂ ವಿದ್ಯಾರ್ಥಿಯಾಗಿದ್ದಾರೆ. ಭಲೆ ಇವರು ವಿನಾಶವನ್ನೂ ನೋಡಿದ್ದಾರೆ, ಆದರೆ ಏನೂ ಅರ್ಥವಾಗಲಿಲ್ಲ. ನಿಧಾನ ನಿಧಾನವಾಗಿ ಎಲ್ಲವನ್ನೂ ಅರ್ಥ ಮಾಡಿಕೊಂಡರು. ಹೇಗೆ ನೀವೀಗ ತಿಳಿದುಕೊಳ್ತಾ ಹೋಗುತ್ತಿದ್ದೀರಿ, ತಂದೆ ನಿಮಗೆ ತಿಳಿಸ್ತಾರೆ, ಆಗ ಮಧ್ಯದಲ್ಲಿ ಇವರೂ ಸಹ ತಿಳಿದುಕೊಳ್ತಾ ಹೋಗ್ತಾರೆ, ಓದ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಓದುವ ಪುರುಷಾರ್ಥ ಮಾಡ್ತಾರೆ. ಬ್ರಹ್ಮ, ವಿಷ್ಣು, ಶಂಕರ ಸೂಕ್ಷ್ಮವತನವಾಸಿಗಳಾಗಿದ್ದಾರೆ. ಅವರ ಪಾತ್ರವೇನೆಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆ ಪ್ರತಿಯೊಂದು ಮಾತನ್ನು ತಾವಾಗಿಯೇ ತಿಳಿಸ್ತಾರೆ. ನೀವು ಯಾವುದೇ ಪ್ರಶ್ನೆ ಕೇಳುವ ಅವಶ್ಯಕತೆ ಇಲ್ಲ.
ಮೇಲೆ ಶಿವ ಪರಮಾತ್ಮನಿದ್ದಾರೆ. ಅವರ ನಂತರ ದೇವತೆಗಳು ಅಂದ ಮೇಲೆ ಅವರನ್ನು ಸೇರಿಸಲು ಹೇಗೆ ಸಾಧ್ಯ? ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆ ಬಂದು ಇವರಲ್ಲಿ ಪ್ರವೇಶ ಮಾಡ್ತಾರೆ. ಆದ್ದರಿಂದ ಬಾಪ್ ದಾದಾ ಎಂದು ಹೇಳಲಾಗ್ತದೆ. ತಂದೆ ಬೇರೆ, ಈ ದಾದಾ ಬೇರೆಯಾಗಿದ್ದಾರೆ. ಶಿವ ತಂದೆ, ಈ ದಾದಾರವರು ಬ್ರಹ್ಮನಾಗಿದ್ದಾರೆ. ಆಸ್ತಿ ಶಿವತಂದೆಯಿಂದ ಸಿಗುತ್ತದೆಯಲ್ಲವೇ? ಬ್ರಹ್ಮನ ಮಕ್ಕಳೇ ನೀವೆಲ್ಲರೂ ಬ್ರಾಹ್ಮಣರಾದಿರಿ. ನಾಟಕದನುಸಾರ ತಂದೆ ದತ್ತು ಮಾಡಿಕೊಂಡಿದ್ದಾರೆ. ತಿಳಿಸ್ತಾರೆ, ಇವರು ನಂಬರ್ 1 ಭಕ್ತನಾಗಿದ್ದಾರೆ. 84 ಜನ್ಮಗಳನ್ನು ಸಹ ಇವರೇ ತಿಳಿದುಕೊಂಡಿದ್ದಾರೆ ಮತ್ತು ಇವರಿಗೆ ಶ್ಯಾಮಸುಂದರನೆಂದು ಹೇಳ್ತಾರೆ. ಸತ್ಯಯುಗದಲ್ಲಿ ಕೃಷ್ಣನಾಗಿದ್ದಾಗ ಇವರು ಸುಂದರನಾಗಿದ್ದರು. ಈ ಕಲಿಯುಗದಲ್ಲಿ ಶ್ಯಾಮನಾಗಿದ್ದಾರೆ, ಪತಿತನಾಗಿದ್ದಾರಲ್ಲವೇ? ಈಗ ಪುನಃ ಪಾವನನಾಗ್ತಾರೆ. ನೀವು ಸಹ ಇದೇ ರೀತಿ ಪಾವನರಾಗ್ತೀರಿ. ಇದು ಕಬ್ಬಿಣದ ಸಮಾನ ಪ್ರಪಂಚ, ಅದು ಚಿನ್ನದ ಸಮಾನ ಪ್ರಪಂಚದ ಆಗಿದೆ. ಈ ಏಣಿಯ ಚಿತ್ರದ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಕೊನೆಯಲ್ಲಿ ಯಾರು ಬರುವರೋ ಅವರು 84 ಜನ್ಮಗಳನ್ನು ತೆಗೆದುಕೊಳ್ಳುವುದಿಲ್ಲ. ಅವರು ಅವಶ್ಯವಾಗಿ ಕಡಿಮೆ ಜನ್ಮಗಳನ್ನು ತೆಗೆದುಕೊಳ್ತಾರೆ ಅಂದ ಮೇಲೆ ಅವರನ್ನು ಏಣಿಯ ಚಿತ್ರದಲ್ಲಿ ತೋರಿಸಲು ಹೇಗೆ ಸಾಧ್ಯ? ತಂದೆ ತಿಳಿಸ್ತಾರೆ, ಎಲ್ಲರಿಗಿಂತ ಹೆಚ್ಚಿನ ಜನ್ಮಗಳನ್ನು ಯಾರು ತೆಗೆದುಕೊಳ್ತಾರೆ? ಎಲ್ಲರಿಗಿಂತ ಕಡಿಮೆ ಜನ್ಮಗಳನ್ನು ಯಾರು ತೆಗೆದುಕೊಳ್ತಾರೆ? ಇದು ಜ್ಞಾನವಾಗಿದೆ. ತಂದೆಯೇ ಜ್ಞಾನಪೂರ್ಣ ಪತಿತ ಪಾವನನಾಗಿದ್ದಾರೆ. ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಸನ್ಯಾಸಿಗಳೆಲ್ಲರೂ ನೇತಿ ನೇತಿ ಎಂದು ಹೇಳ್ತಾ ಬಂದಿದ್ದಾರೆ. ತಮ್ಮ ಆತ್ಮವನ್ನೇ ತಿಳಿದುಕೊಂಡಿಲ್ಲವೆಂದರೆ ಮತ್ತೆ ತಂದೆಯನ್ನು ಹೇಗೆ ತಿಳಿದುಕೊಳ್ತಾರೆ? ಕೇವಲ ನಾಮ ಮಾತ್ರ ಹೇಳ್ತಾರೆ. ಈಗ ಆತ್ಮ ಎಂದರೇನು ತಿಳಿದುಕೊಂಡಿಲ್ಲ. ಈಗ ನಿಮಗೆ ಅರ್ಥವಾಗಿದೆ. ಆತ್ಮ ಅವಿನಾಶಿಯಾಗಿದೆ. ಅದರಲ್ಲಿ 84 ಜನ್ಮಗಳ ಅವಿನಾಶಿ ಪಾತ್ರ ನಿಗದಿಯಾಗಿದೆ. ಇಷ್ಟು ಸೂಕ್ಷ್ಮವಾದ ಆತ್ಮನಲ್ಲಿ ಎಷ್ಟೊಂದು ಪಾತ್ರ ನಿಗದಿಯಾಗಿದೆ. ಯಾರು ಒಳ್ಳೆಯ ರೀತಿಯಲ್ಲಿ ಕೇಳ್ತಾರೆ ಮತ್ತು ತಿಳಿದುಕೊಳ್ಳುತ್ತಾರೆಯೋ ಅವರು ಸಮೀಪದವರೆಂದು ತಿಳಿಯಲಾಗ್ತದೆ. ಬುದ್ಧಿಯಲ್ಲಿ ಕುಳಿತುಕೊಳ್ಳಲಿಲ್ಲವೆಂದರೆ ಅವರು ತಡವಾಗಿ ಬರುವವರಾಗಿರುವರು. ತಿಳಿಸುವ ಸಮಯದಲ್ಲಿ ನಾಡಿ ನೋಡಬೇಕಾಗಿದೆ. ತಿಳಿಸುವವರು ಸಹ ನಂಬರ್ ವಾರಿದ್ದಾರಲ್ಲವೇ? ನಿಮ್ಮದು ಇದು ವಿದ್ಯೆಯಾಗಿದೆ. ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಇದರಲ್ಲಿ ಕೆಲವರು ಶ್ರೇಷ್ಠಾತಿ ಶ್ರೇಷ್ಠ ರಾಜ್ಯ ಪದವಿಯನ್ನು ಪಡೀತಾರೆ. ಇನ್ನು ಕೆಲವರು ಪ್ರಜೆಗಳಲ್ಲಿ ನೌಕರ ಚಾಕರರಾಗ್ತಾರೆ. ಆದರೆ ವಿಚಿತ್ರವೇನೆಂದರೆ ಸತ್ಯಯುಗದಲ್ಲಿ ಯಾವುದೇ ದುಃಖವಿರೋದಿಲ್ಲ. ಅದಕ್ಕೆ ಸುಖಧಾಮ ಸ್ವರ್ಗವೆಂದು ಕರೆಯಲಾಗ್ತದೆ. ಸ್ವರ್ಗವಿತ್ತು, ಅದು ಕಳೆದು ಹೋಗಿದೆ. ಆದ್ದರಿಂದಲೇ ನೆನಪು ಮಾಡುತ್ತಾರಲ್ಲವೇ? ಸ್ವರ್ಗ ಮೇಲಿರಬೇಕೆಂದು ಮನುಷ್ಯರು ತಿಳಿತಾರೆ. ದಿಲ್ವಾಡ ಮಂದಿರದಲ್ಲಿ ನಿಮ್ಮ ಸಂಪೂರ್ಣ ನೆನಪಾರ್ಥವಿದೆ.
ಆದಿದೇವ ಮತ್ತು ಆದಿದೇವಿ ಹಾಗೂ ಮಕ್ಕಳು ಕೆಳಗೆ ತಪಸ್ಸಿನಲ್ಲಿ ಕುಳಿತಿದ್ದಾರೆ. ಮೇಲೆ ರಾಜಧಾನಿ ನಿಂತಿದೆ. ಮನುಷ್ಯರು ಅದನ್ನು ದರ್ಶನ ಮಾಡ್ತಾರೆ, ಹಣ ಇಡ್ತಾರೆ, ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ನೀವು ಮಕ್ಕಳಿಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ನೀವು ಎಲ್ಲದಕ್ಕಿಂತ ಮೊದಲನೆಯದಾಗಿ ತಂದೆಯ ಚರಿತ್ರೆಯನ್ನು ತಿಳಿದುಕೊಂಡಿದ್ದೀರಿ. ಅಂದ ಮೇಲೆ ಮತ್ತೇನು ಬೇಕು? ತಂದೆಯನ್ನು ಅರಿತುಕೊಳ್ಳೋದರಿಂದ ಮತ್ತೆಲ್ಲವೂ ಅರ್ಥವಾಗ್ತದೆ. ಅಂದ ಮೇಲೆ ಖುಷಿಯಾಗಬೇಕು. ಏಕೆಂದರೆ ನಿಮಗೆ ತಿಳಿದಿದೆ, ನಾವೀಗ ಹೋಗಿ ಚಿನ್ನದ ಮಹಲುಗಳನ್ನು ಕಟ್ಟುತ್ತೇವೆ, ಅಲ್ಲಿ ರಾಜ್ಯ ಮಾಡ್ತೇವೆ. ಈ ಆತ್ಮಿಕ ಜ್ಞಾನವನ್ನು ಆತ್ಮಿಕ ತಂದೆಯೇ ಕೊಡುತ್ತಾರೆಂದು ಸೇವಾಧಾರಿ ಮಕ್ಕಳ ಬುದ್ಧಿಯಲ್ಲಿರ್ತದೆ. ಆತ್ಮಗಳ ತಂದೆಯನ್ನೇ ಪಾರಲೌಕಿಕ ತಂದೆಯೆಂದು ಹೇಳಲಾಗ್ತದೆ. ಅವರೇ ಸದ್ಗತಿದಾತನಾಗಿದ್ದಾರೆ. ಸುಖ ಶಾಂತಿಯ ಆಸ್ತಿಯನ್ನು ಕೊಡ್ತಾರೆ. ನೀವು ತಿಳಿಸಿಕೊಡಬಹುದು, ಈ ಏಣಿ ಭಾರತವಾಸಿಗಳಿಗಾಗಿ ಮಾಡಲ್ಪಟ್ಟಿದೆ. ಭಾರತವಾಸಿಗಳೇ 84 ಜನ್ಮಗಳನ್ನು ತೆಗೆದುಕೊಳ್ತಾರೆ. ನೀವು ಅರ್ಧದಲ್ಲಿಯೇ ಬರ್ತೀರಿ. ಅಂದ ಮೇಲೆ ನೀವು 84 ಜನ್ಮಗಳನ್ನು ತೆಗೆದುಕೊಳ್ಳಲು ಹೇಗೆ ಸಾಧ್ಯ? ಎಲ್ಲರಿಗಿಂತ ಹೆಚ್ಚಿನ ಜನ್ಮಗಳನ್ನು ನಾವೇ ತೆಗೆದುಕೊಳ್ತೇವೆ. ಇವು ಬಹಳ ತಿಳಿದುಕೊಳ್ಳುವಂತಹ ಮಾತಾಗಿದೆ. ಮುಖ್ಯ ಮಾತೇನೆಂದರೆ ಪತಿತರಿಂದ ಪಾವನರಾಗಲು ಬುದ್ಧಿಯೋಗವನ್ನು ಜೋಡಿಸಬೇಕಾಗಿದೆ. ಪಾವನರಾಗುವ ಪ್ರತಿಜ್ಞೆ ಮಾಡಿ ನಂತರ ಒಂದು ವೇಳೆ ಪತಿತರಾಗುತ್ತಾರೆಂದರೆ ಮೂಳೆಗಳು ಒಮ್ಮೆಲೆ ಪುಡಿ ಪುಡಿಯಾಗ್ತವೆ. ಹೇಗೆ 5 ಅಂತಸ್ತಿನ ಮಹಡಿಯಿಂದ ಬಿದ್ದಂತಾಗ್ತದೆ. ಬುದ್ಧಿಯೇ ಮಲಿನವಾಗ್ತದೆ. ಮನಸ್ಸು ತಿನ್ನುತ್ತಿರುತ್ತದೆ. ಮುಖದಿಂದ ಏನೂ ಹೇಳೋದಿಲ್ಲ. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಇರಿ ಎಂದು ತಂದೆ ತಿಳಿಸ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಈ ನಾಟಕವನ್ನು ಯಥಾರ್ಥ ರೀತಿಯಲ್ಲಿ ಅರಿತುಕೊಂಡು ಮಾಯೆಯ ಬಂಧನಗಳಿಂದ ಮುಕ್ತರಾಗಬೇಕಾಗಿದೆ. ಸ್ವಯಂವನ್ನು ಅಕಾಲಮೂರ್ತಿ ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಿ ಪಾವನರಾಗಬೇಕಾಗಿದೆ. ಸತ್ಯ ಸತ್ಯವಾದ ಪೈಗಂಬರರು ಮತ್ತು ಸಂದೇಶಪುತ್ರರಾಗಿ ಎಲ್ಲರಿಗೂ ಶಾಂತಿಧಾಮ ಸುಖಧಾಮದ ಮಾರ್ಗವನ್ನು ತಿಳಿಸಬೇಕಾಗಿದೆ. ಈ ಕಲ್ಯಾಣಕಾರಿ ಸಂಗಮ ಯುಗದಲ್ಲಿ ಎಲ್ಲ ಆತ್ಮಗಳ ಕಲ್ಯಾಣ ಮಾಡಬೇಕಾಗಿದೆ.
ವರದಾನ: ತಂದೆ ಮತ್ತು ಸೇವೆಯ ಸ್ಮೃತಿಯಿಂದ ಏಕರಸ ಸ್ಥಿತಿಯ ಅನುಭವ ಮಾಡುವಂತಹ ಸರ್ವ ಆಕರ್ಷಣಾ ಮೂರ್ತಿ ಭವ. ಹೇಗೆ ಸೇವಕನಿಗೆ ಸದಾ ಸೇವೆ ಮತ್ತು ಮಾಸ್ಟರ್ನ ನೆನಪಿರುತ್ತದೆ, ಹಾಗೆ ವಿಶ್ವ ಸೇವಕ ಸತ್ಯ ಸೇವಾಧಾರಿ ಮಕ್ಕಳಿಗೂ ಸಹ ತಂದೆ ಮತ್ತು ಸೇವೆಯ ವಿನಃ ಯಾವುದೂ ನೆನಪಿರುವುದಿಲ್ಲ. ಇದರಿಂದಲೇ ಏಕರಸ ಸ್ಥಿತಿಯಲ್ಲಿರುವ ಅನುಭವವಾಗ್ತದೆ. ಅವರಿಗೆ ಒಬ್ಬ ತಂದೆಯ ರಸದ ವಿನಃ ಬೇರೆಲ್ಲ ರಸ ನೀರಸವೆನಿಸ್ತದೆ. ಒಬ್ಬ ತಂದೆಯ ರಸದ ಅನುಭವವಾಗುವ ಕಾರಣ ಎಲ್ಲೂ ಸಹ ಆಕರ್ಷಣೆಯಾಗಲು ಸಾಧ್ಯವಿಲ್ಲ. ಈ ಏಕರಸ ಸ್ಥಿತಿಯ ತೀವ್ರ ಪುರುಷಾರ್ಥವೇ ಸರ್ವ ಆಕರ್ಷಣೆಗಳಿಂದ ಮುಕ್ತರನ್ನಾಗಿ ಮಾಡುತ್ತದೆ. ಇದೇ ಶ್ರೇಷ್ಠ ಗುರಿಯಾಗಿದೆ. ಸುವಾಕ್ಯ: ನಾಜೂಕಾದ ಪರಿಸ್ಥಿತಿಗಳ ಪೇಪರ್ನಲ್ಲಿ ಪಾಸ್ ಆಗಬೇಕಾದರೆ ನಿಮ್ಮ ದೃಷ್ಟಿಯನ್ನು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಿ. ಅವ್ಯಕ್ತ ಸೂಚನೆ: ಸತ್ಯ ಮತ್ತು ಸಭ್ಯತೆ ರೂಪಿ ಕಲ್ಚರ್ ತಮ್ಮದಾಗಿಸಿಕೊಳ್ಳಿರಿ. ಯಾವಾಗ ಯಾವುದೇ ಅಸತ್ಯ ಮಾತನ್ನು ನೋಡ್ತೀರಿ ಎಂದರೆ, ಕೇಳ್ತೀರಿ ಎಂದರೆ ಅಸತ್ಯ ವಾಯುಮಂಡಲವನ್ನು ಹರಡಬೇಡಿ. ಕೆಲವರು ಹೇಳ್ತಾರೆ, ಇದು ಪಾಪಕರ್ಮವಾಗಿದೆಯಲ್ಲವೇ? ಪಾಪಕರ್ಮವನ್ನು ನೋಡಲು ಆಗೋದಿಲ್ಲ. ಆದರೆ ವಾಯುಮಂಡಲದಲ್ಲಿ ಅಸತ್ಯತೆಯ ಮಾತನ್ನು ಹರಡಿಸುವುದು ಇದು ಸಹ ಪಾಪವಾಗಿದೆ. ಲೌಕಿಕ ಪರಿವಾರದಲ್ಲಿಯೂ ಸಹ ಒಂದು ವೇಳೆ ಯಾವುದೇ ಇಂತಹ ಮಾತನ್ನು ನೋಡ್ತೀರಿ, ಕೇಳ್ತೀರಿ ಎಂದರೆ ಅದನ್ನು ಹರಡೋದಿಲ್ಲ. ಕಿವಿಗಳು ಕೇಳಿದವು ಹಾಗೂ ಹೃದಯ ಬಚ್ಚಿಟ್ಟಿತು. ಒಂದು ವೇಳೆ ಯಾರೇ ವ್ಯರ್ಥ ಮಾತುಗಳನ್ನು ಹರಡಿಸ್ತಾರೆ ಎಂದರೆ ಈ ಚಿಕ್ಕ ಚಿಕ್ಕ ಮಾತುಗಳು ಹಾರುವ ಕಲೆಯ ಅನುಭವವನ್ನು ಸಮಾಪ್ತಿ ಮಾಡ್ತದೆ. ಆದ್ದರಿಂದ ಈ ಕರ್ಮದ ಗುಹ್ಯ ಗತಿಯನ್ನು ತಿಳಿದುಕೊಂಡು ಯಥಾರ್ಥ ರೀತಿಯಲ್ಲಿ ಸತ್ಯತೆಯ ಶಕ್ತಿಯನ್ನು ಧಾರಣೆ ಮಾಡಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ದೇವಿ ದೇವತಾ ಮನೆತನಕ್ಕೆ ಸಮೀಪದ ಆತ್ಮಗಳೇ ಅಥವಾ ದೂರದವರೇ ಎಂಬುದನ್ನು ಪರಿಶೀಲನೆ ಮಾಡುವುದು ಹೇಗೆ? ಯಾರು ನಿಮ್ಮ ದೇವತಾ ಮನೆತನದ ಆತ್ಮಗಳಿರುವರೋ ಅವರಿಗೆ ಜ್ಞಾನದ ಎಲ್ಲ ಮಾತುಗಳು ಕೇಳುತ್ತಿದ್ದಂತೆಯೇ ಸರಿಯೆನಿಸ್ತದೆ. ಅವರು ತಬ್ಬಿಬ್ಬಾಗೋದಿಲ್ಲ. ಎಷ್ಟು ಹೆಚ್ಚಿನ ಭಕ್ತಿ ಮಾಡಿರುವರೋ ಅಷ್ಟು ಹೆಚ್ಚು ಜ್ಞಾನವನ್ನು ಕೇಳುವ ಪ್ರಯತ್ನ ಪಡ್ತಾರೆ. ಅಂದಾಗ ಮಕ್ಕಳು ನಾಡಿಯನ್ನು ನೋಡಿ ಸೇವೆ ಮಾಡಬೇಕು. ಒಳ್ಳೆಯದು. ಓಂ ಶಾಂತಿ.